Back to my channel Snehajivi official. Yes, ನಾನು ಇವತ್ತು ಡಿಸ್ಕಸ್ ಮಾಡ್ತಿರ್ತಕ್ಕಂಥ ವಿಷಯ ಯಾವಪ್ಪ ಅಂತಂದ್ರೆ, ಅಗ್ನಿವೀರ ಫಿಸಿಕಲ್ ಯಾವ ಜಿಲ್ಲೆಯವ್ರದ್ದು, ಯಾವ ದಿನಾಂಕದಂದು ಮತ್ತು ಯಾವ ಸ್ಥಳದೊಳಗೆ ನಡೀತೈತಿ, ಫಿಸಿಕಲ್ಲ ಮತ್ತು ಮೆಡಿಕಲ್ಲ ಹೆಂಗಿರ್ತೈತಿ, ಮತ್ತು ಫಿಸಿಕಲ್ಗೆ ಹೋಗ್ಬೇಕಾರೆ ಡಾಕ್ಯುಮೆಂಟ್ಸ್ ಏನೇನು ತೊಗೊಂಡು ಹೋಗ್ಬೇಕು, agniveer ಜಿ ಡಿದು ಮತ್ತು ಮಹಿಳಾ ವುಮೆನ್ ಪೊಲೀಸ್ದ ಹಾಲ್ ಟಿಕೆಟ್ ಯಾವಾಗ ಬಿಡ್ತಾರೆ, ಫಿಸಿಕಲ್ಗೆ ಎಷ್ಟೆಷ್ಟು ಮಾರ್ಕ್ಸ್ ಕೊಡ್ತಾರೆ, ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ಕೊಡ್ತೀನಿ. ಮತ್ತು ನಿಮ್ಮ ಕೆಲವೊಂದಿಷ್ಟು ಡೌಟ್ಗಳನ್ನು ಮಧ್ಯೆ ಮಧ್ಯೆ ಡಿಸ್ಕಸ್ ಮಾಡ್ಕೊಂತ ಹೋಗಿರ್ತೀನಿ. ಆ ಕಾರಣಕ್ಕಾಗಿ ವಿಡಿಯೋ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಸೊ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ರಿ. ವಿಡಿಯೋ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ವಿಡಿಯೋ ಲಾಸ್ಟ್ ತನಕ ನೋಡ್ರಿ. ಈಗ ಮೊದಲನೇದಾಗಿ ನೋಡ್ಕೊಳ್ರಿ, ಫಿಸಿಕಲ್ ಯಾವ ಜಿಲ್ಲೆಯವ್ರದ್ದು, ಯಾವ ದಿನಾಂಕದಂದು ಮತ್ತು ಯಾವ ಸ್ಥಳದೊಳಗೆ ನಡೀತೈತೆ ಅಂತ ಹೇಳ್ಸಿಂದ ನೋಡ್ಕೋರಿ. ಈಗ ಟೋಟಲ್ ಆಗಿ ಇವರ ಮೂರು ಸ್ಟೇಜ್ ಮಾಡ್ಕೊಂಡಾರ. ಫಸ್ಟಿಗೆ ಬೆಂಗಳೂರು ಯಾರು, ಸೆಕೆಂಡ ಮಂಗಳೂರು ಯಾರು, ಥರ್ಡ್ ಏನೈತಿ ಬೆಳಗಾವಿ ಯಾರು, ಲಾಸ್ಟ್ ಆಗಿ ಡಬ್ಲ್ಯೂ ಎಂ ಪಿ ವುಮನ್ದ ಜಡ್ ಆರ್ ಓದ ಆಲ್ ಬೆಂಗಳೂರದ ನಡೀತೈತೆ. ಆ ಕಾರಣಕ್ಕಾಗಿ ಫಸ್ಟ್ ಬೆಂಗಳೂರು ಯಾರೋದು ಯಾವ ಸ್ಥಳದೊಳಗೆ ನಡೀತೈತಪ್ಪ ಅಂತಂದ್ರೆ ಕೊಡಗುದೊಳಗೆ. ಇಲ್ಲಿ ಏನು ಡಿಸ್ಟಿಕ್ ಶೋ ಮಾಡಾಕತ್ತೀನಿ, ಬೆಂಗಳೂರು ರೂರಲ್, ಅರ್ಬನ್ನ, ತುಮಕೂರ, ಮಂಡ್ಯ, ಮೈಸೂರು, ಬಳ್ಳಾರಿ, ಚಾಮರಾಜನಗರ, ರಾಮನಗರ, ಕೊಡಗು, ಕೋಲಾರ, ಚಿಕ್ಕಬಳ್ಳಾಪುರ, ಹಾಸನ, ಚಿತ್ರದುರ್ಗ ಆ್ಯಂಡ್ ವಿಜಯನಗರ. ಇವೆಲ್ಲ ಜಿಲ್ಲೆಗಳದ್ದು ಯಾವ ಡೇಟ್ ಒಳಗೆ ನಡೀತೈತಪ್ಪ ಅಂತಂದ್ರೆ ಇಪ್ಪತ್ತೇಳು ಜೂನ್ ಹಿಡ್ಕೊಂಡ ಎರಡು ಜುಲೈ ತನ ಇದ್ರ ಮಧ್ಯ ನಡಿತೈತಿ. ಇನ್ನು ಎರಡನೇದಾಗಿ ಮಂಗಳೂರು ಎ ಆರ್ ಓದ ನಡಿತೈತೆ. ಯಾವ ಪ್ಲೇಸ್ ಒಳಗೆ ನಡಿತೈತಪ್ಪ ಅಂತಂದ್ರೆ ಶಿವಮೊಗ್ಗದೊಳಗೆ, ಶಿವಮೊಗ್ಗ ಗ್ರೌಂಡ್ ಒಳಗೆ ನಿಮ್ದು ಫಿಸಿಕಲ ನಡಿತೈತಿ. ಯಾವ್ಯಾವ ಜಿಲ್ಲೆಗಳು ನೋಡ್ಕೊಳ್ರಿ: ಉತ್ತರ ಕನ್ನಡ, ಶಿವಮೊಗ್ಗ, ಉಡುಪಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ದಾವಣಗೆರೆ, ಬಿಜಾಪುರ, ಧಾರವಾಡ, ಹಾವೇರಿ, ಗದಗ, ಬಾಗಲಕೋಟ ಆ್ಯಂಡ್ ವಿಜಯಪುರ. ಬಿಜಾಪುರ, ವಿಜಯಪುರ ಅಂತ ದೇಶದಿಂದ ಎರಡು ಕೊಟ್ಟಾರ. ಯಾವ ಡೇಟ್ ಒಳಗೆ ನಡೀತೈತಪ್ಪ ಫಿಸಿಕಲ್ ಅಂದ್ರೆ ಇಪ್ಪತ್ತೆರಡು ಆಗಸ್ಟ್ ದಿಂತ್ರ ಮೂವತ್ತು ಆಗಸ್ಟ್. ಸೊ ಇದ್ರ ಮಧ್ಯ ನಿಮ್ದು ಫಿಸಿಕಲ್ಲ ನಡೀತೈತಿ. ಇನ್ನು ಕೊನೆಯದಾಗಿ ಉಳ್ದಿದ್ದು ಯಾವತ್ತಪ್ಪ ಅಂತಂದ್ರೆ ಬೆಳಗಾಂ ಎ ಆರ್ ಒ. ಸೊ ಅದು ಯಾವ ಪ್ಲೇಸ್ ಒಳಗೆ ನಡೀತೈತಪ್ಪ ಅಂತಂದ್ರೆ ಕೊಪ್ಪಳ ಒಳಗೆ, ಕೊಪ್ಪಳ ಫಿಸಿಕಲ್ ಗ್ರೌಂಡ್ ಒಳಗೆ ನಡಿತೈತಿ. ಯಾವ್ಯಾವ ಜಿಲ್ಲೆಗಳು ಅಂದ್ರೆ ಬೆಳಗಾವಿ, ರಾಯಚೂರು, ಬೀದರ, ಕೊಪ್ಪಳ, ಗುಲ್ಬರ್ಗ ಆ್ಯಂಡ್ ಯಾದಗಿರಿ. ಸೊ ಈ ಎಲ್ಲ ಜಿಲ್ಲೆಗಳದ್ದು ಡಿಸೆಂಬರ್ ಮೂರು. ಸೊ ಡಿಸೆಂಬರ್ ಮೂರು ಹಿಡ್ಕೊಂಡ ಹದಿನೈದು ಡಿಸೆಂಬರ್, ಭಾಳಷ್ಟು ದೂರ ತನಕ ಟೈಮ್ ಕೊಟ್ಟಾರ, ಭಾಳ ಸಮಯ ಐತಿ. ಚಲೋ ತಂಗೆ ರನ್ನಿಂಗ್ ಪ್ರಾಕ್ಟೀಸ್ ಮಾಡಿರಿ ನೀವು. ಯಾಕಂದ್ರೆ ಐದಾರು ತಿಂಗಳು ಅಂದ್ರೆ ಐದು ಆರು ತಿಂಗಳು ಪ್ರಾಕ್ಟೀಸ್ ಮಾಡಿದ್ರಿ ಅಂದ್ರೆ ಕನ್ಫರ್ಮ್ ಆಗಿ ಫಿಸಿಕಲ್ಲ ಪಾಸ್ ಆಕತೆ. ಓಕೆ, ಇನ್ನು ಡಬ್ಲ್ಯೂ ಎಂ ಪಿದು ನೋಡ್ಕೊಳ್ರಿ, ಬೆಂಗಳೂರು ಜಡ್ ಆರ್ ಓದ. ಸೊ ಬೆಂಗಳೂರು ಒಳಗನ ನಡಿತೈತಿ. ಅಂದ್ರೆ ಆಲ್ ಡಿಸ್ಟಿಕ್ ಆಫ್ ಝೋನ್ ಅಂದ್ರೆ ಏನು ಜಡ್ ಆರ್ ಒ ಬೆಂಗಳೂರು ಬರ್ತೈತಿಲ್ಲ, ಅದ್ರೊಳಗೆ ಯಾವ್ಯಾವ ಡಿಸ್ಟಿಕ್ ಬರ್ತಾವೆ ಎಲ್ಲನೂ, ಅಂದ್ರೆ ನಮ್ಮ karnataka ಎಲ್ಲನೂ ಮತ್ತು ಕೇರಳನೂ ಇವೆಲ್ಲನೂ ಏನೈತಿ ಬೆಂಗಳೂರು ಒಳಗನ ಫಿಸಿಕಲ್ ನಡಿತೈತಿ. ಯಾವ ಡೇಟ್ ಒಳಗತ್ತಂದ್ರೆ ಆರು ಜನವರಿ ಇಂತ್ರ ಹನ್ನೊಂದು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಅಂದ್ರೆ ಮುಂದಿನ ವರ್ಷ ನಡಿತೈತಿ ನಿಮ್ಮದು. ಸೊ ಮುಂದಿನ ವರ್ಷ ಫಿಸಿಕಲ್ಲ ನಡಿತೈತಿ. ಈ ವರ್ಷ ಅಂತೂ ಏನೂ ಇಲ್ಲ. ಫಿಸಿಕಲ್ ಏನೈತಿ ಭಾಳ ಈಗಿಂತ್ರ ಸ್ಟಾರ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಲಾಸ್ಟಿಗೆ ಹೋಗಿ ಒಂದು ಮೂರು ತಿಂಗಳು ಪ್ರಾಕ್ಟೀಸ್ ಮಾಡಿರಿ, ಆರಾಮಾಗಿ ಆಗುತ್ತೆ. ಇದ್ರ ಹಾಲ್ ಟಿಕೆಟ್ ಯಾವಾಗ ಬಿಡ್ತಾರಪ್ಪ ಅಂತಂದ್ರೆ ಒಂದು ವಾರ ಮುಂಚಿತವಾಗೇ ಬಿಡ್ತಿರ್ತಾರೆ. ಮತ್ತು ಯಾವ ಸ್ಕೂಲ್ ಒಳಗೆ ನಡಿತೈತಿ, ಯಾವ ಗ್ರೌಂಡ್ನಾಗ ನಡಿತೈತಿ ಅದ್ರ ಬಗ್ಗೆ ಯಾವುದು ಕ್ಲಿಯರ್ ಆಗಿರ್ತಕ್ಕಂಥ ಡಿಕ್ಲರೇಷನ್ ಕೊಟ್ಟಿಲ್ಲ. ಇನ್ನು next physical and medical. Physical ಹದಿನಾರು ಮೀಟ್ರ್ ರನ್ನಿಂಗ್ ಇರ್ತೈತಿ. ಐದು ನಿಮಿಷ ಮೂವತ್ತು ಸೆಕೆಂಡ್ ಒಳಗೆ ಯಾರು ಬರ್ತೀರಿ ಅವ್ರಿಗೆ ಅರವತ್ತು ಮಾರ್ಕ್ಸ್ ಇರ್ತಾವೆ. ಐದು ನಿಮಿಷ ಮೂವತ್ತೊಂದು ಸೆಕೆಂಡಿಂತ್ರ ಐದು ನಿಮಿಷ ನಲವತ್ತೈದು ಸೆಕೆಂಡ್ ಒಳಗೆ ಸೆಕೆಂಡ್ ಗ್ರೂಪ್ನಾಗ ಯಾರು ಬರ್ತೀರಿ ಅವ್ರಿಗೆ ನಲವತ್ತೆಂಟು ಮಾರ್ಕ್ಸ್ ಇರ್ತಾವೆ. ಇನ್ನು ಮುಂದೆ ಪ್ಲಪ್ಸ ಅಂದ್ರೆ ಹತ್ತಕ್ಕೆ ಹತ್ತು ಪ್ಲಪ್ಸ್ ಹೊಡೆದ್ರಿ ಅಂದ್ರೆ ನಲ್ವತ್ತು ಮಾರ್ಕ್ಸ, ಒಂಬತ್ತು ಹೊಡೆದ್ರಿ ಅಂದ್ರೆ ಮೂವತ್ತ್ಮೂರು ಮಾರ್ಕ್ಸ, ಎಂಟು ಹೊಡೆದ್ರಿ ಅಂದ್ರೆ ಇಪ್ಪತ್ತೇಳು, ಏಳು ಹೊಡೆದ್ರಿ ಅಂದ್ರೆ ಇಪ್ಪತ್ತೊಂದು, ಆರು ಹೊಡೆದ್ರಿ ಅಂದ್ರೆ ಹದಿನಾರು, ಆರಕ್ಕಿಂತ ಕಡಿಮೆ ಹೊಡೆದ್ರಿ ಅಂದ್ರೆ ಫೇಲ ಆಯಿತು. ಮುಂದೆ ನೈನ್ ಫೀಟ್ ಡೀಚ್ ಇರ್ತೈತಿ, ಅದಕ್ಕೇನು ಮಾರ್ಕ್ಸ್ ಇರಲ್ಲ, ನಾರ್ಮಲ್ ಆಗಿ ಪಾರ್ ಮಾಡ್ಬೇಕು. ಜಿಗ್ಜಾಗ್ನು ಅದೇ ಥರ ಇರ್ತೈತಿ, ಅಂದ್ರೆ ಕ್ವಾಲಿಫೈ ಆಗ್ಬೇಕು. ಇಷ್ಟ ಫಿಸಿಕಲ್ಲ ಇರ್ತೈತಿ ಪುರುಷರಿಗೆ. ಇನ್ನು ಡಬ್ಲ್ಯೂ ಎಂ ಪಿ ಅವ್ರದ್ದು ಡಬ್ಲ್ಯೂ ಎಂ ಪಿ ಅವ್ರದ್ದು ಏನೈತಿ, ಯಾವುದೂ ಫಿಸಿಕಲ್ಕ ಮಾರ್ಕ್ಸ್ ಇರಂಗಿಲ್ಲ. ಹದಿನಾರು ಮೀಟರ್ ರನ್ನಿಂಗ್ ಇರ್ತೈತಿ. ಫಸ್ಟ್ ಗ್ರೂಪ್ ಏನೈತಿ, ಯಾರು ಏಳುವರೆ ನಿಮಿಷ ಒಳಗೆ ಬರ್ತಿರಲ್ಲ ಅವರು ಫಸ್ಟ್ ಗ್ರೂಪ. ಸೆಕೆಂಡ್ ಗ್ರೂಪ್ ಏನೈತಿ, ಎಂಟು ನಿಮಿಷ ಒಳಗಡೆ ಬಂದವರು, ಎಂಟು ನಿಮಿಷ ಮ್ಯಾಗ ಆಯ್ತಂದ್ರೆ ಫೇಲ. ಎಂತ ಹತ್ತು ಫೀಟ್ ಲಾಂಗ್ ಜಂಪ್ ಅಂದ್ರೆ ಉದ್ದ ಜಿಗಿತ ಏನೈತಿ ಹತ್ತು ಫೀಟ್ ಇರ್ತೈತಿ. ತ್ರೀ ಫೀಟ ಹೈ ಜಂಪ್ ಎತ್ತರ ಜಿಗಿತ ಮೂರು ಫೀಟ್ ಇರ್ತೈತಿ. ಇವನ್ನ ಕ್ವಾಲಿಫೈ ಮಾಡ್ಬೇಕು. ಇನ್ನು ಡಬ್ಲ್ಯೂ ಎಂ ಪಿ ಅವ್ರಿಗೆ ಏನೈತಿ, ಹೈಟ ನೂರ ಅರವತ್ತೆರಡು ಇರಬೇಕು, ವೇಟ ಹೈಟ್ ತಕ್ಕಂಗೆ ಅದು ಮೆಡಿಕಲ್ ಮೆಜರ್ಮೆಂಟ್ ಏನು ಬರ್ತಲ್ಲ ಅದ್ರ ಪ್ರಕಾರ ಇರ್ಬೇಕು. ನಿಮ್ಗೆ ಹೈಟ್ ಬೇಕಾಗಿತ್ತಂದ್ರೆ ಹೈಟ್ ಫಾರ್ ವೇಟ್ ಅಂತೇಸಿಂದ ಸರ್ಚ್ ಮಾಡಿರಿ, ಇಂಡಿಯನ್ army ಅಂತೇಸಿಂದ ಅದು ಹೈಟ್ ಪ್ರಕಾರನ ನಿಮ್ಗೆ ವೇಟ್ ತೋರಿಸ್ತೈತಿ, ಎಷ್ಟು ಇರ್ಬೇಕು ನಿಮ್ಮ ಅಂತೇಸಿಂದ, ಎಷ್ಟು ಐತಿ ನಿಮ್ದು ಎಷ್ಟು ವೇಟ್ ಇರ್ಬೇಕು ಅಂತೇಸಿಂದ. ಚೆಸ್ಟ್ ಲೇಡೀಸ್ಗಿನೂ ಚೆಸ್ಟ್ ನೋಡ್ತಾರಂತಿಲ್ಲಿ, ಅಂದ್ರೆ ಎಕ್ಸ್ಪೆಂಡೆಡ್ ಮಾಡಿದ್ರೆ ಉಬ್ಬಿಸಿದ್ರೆ ಅಂದ್ರೆ ಸೊ ಐದು ಸೆಂಟಿಮೀಟ್ರ ಉ ಇದನ್ನ ಆಗ್ಬೇಕು, ಎಕ್ಸ್ಪೆಂಡ್ ಮಾಡ್ಬೇಕು. ಇನ್ನು ಪುರುಷರಿಗೆ ಹೈಟ್ ಏನೈತಪ್ಪ ಅಂತಂದ್ರೆ ನೂರ ಅರವತ್ತೈದರ ಮ್ಯಾಗ ಇರಬೇಕು, ವೇಟ ಐವತ್ತು ಕೆ ಜಿಗಿಂತನೂ ಹೆಚ್ಚಿರ್ಬೇಕು. ಮತ್ತು ಮುಂದೆ ಏನೈತಿ ಅದಕ್ಕಿಂತ ಹೈಟ್ ಜಾಸ್ತಿ ಇದ್ದವ್ರಂತಿ ಅದ್ರ ತಕ್ಕಂಗೆ ಹೈಟ್ ಇರ್ಬೇಕು. ಅದು ಸರ್ಚ್ ಮಾಡಿರಿ ಯೂಟ್ಯೂಬ್ನಾಗ, ಇದ್ರಾಗ ನೋಡ್ಕೊಳ್ರಿ, ಗೂಗಲ್ ಒಳಗೆ ಹೋಗಿ ಸರ್ಚ್ ಮಾಡಿರಿ ಹೈಟ್ ತಕ್ಕಂಗೆ ವೇಟ್ ಎಷ್ಟು ಇರ್ಬೇಕಂತೇಳಿ. ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಇಬ್ಬರಿಗೆ ಏನಪ್ಪ ಅಂತಂದ್ರೆ ಎನ್ ಸಿ ಸಿ ಸರ್ಟಿಫಿಕೇಟ್ ಇದ್ರೆ ಮಾರ್ಕ್ಸ್ ಕೊಡ್ತಾರೆ. ಎನ್ ಸಿ ಸಿ ಎ ಇತ್ತಂದ್ರೆ ಐದು, ಬಿ ಇತ್ತಂದ್ರೆ ಹತ್ತು, ಸಿ ಇತ್ತಂದ್ರೆ ಇಪ್ಪತ್ತು, ಜೊತೆಗೆ ಪರೇಡ್ ಮಾಡಿದ್ರೆ ಇಪ್ಪತ್ತೈದು ಮಾರ್ಕ್ಸ ಕೊಡ್ತಾರೆ. ಇವು ಮಾರ್ಕ್ಸ್ ಯಾವಾಗ ಆ್ಯಡ್ ಹಾಕೋಪ್ಪ ಅಂತಂದ್ರೆ ಫೈನಲ್ ಮೆರಿಟ್ ಏನು ಬರ್ತೈತಿಲ್ಲ ಆ ಟೈಮ್ದೊಳಗೆ ಇದನ್ನೆಲ್ಲನೂ ಆ್ಯಡ್ ಮಾಡಿ ಫೈನಲ್ ಮೆರಿಟನ್ನು ಹಚ್ತಾರೆ. ಫಿಸಿಕಲ್ಗೆ ಹೋಗ್ಬೇಕಾರ ಡಾಕ್ಯುಮೆಂಟ್ಸ ಏನೇನು ಬೇಕಾ ಕರೆಕ್ಟಂಗಿ ನೋಟ್ ಮಾಡ್ಕೊಳ್ರಿ. S S L C marks card, L C leaving certificate ಏನೈತಿ ಇಂಗ್ಲೀಷ್ ಒಳಗೆ ಡೂಪ್ಲಿಕೇಟ್ ತೇಸಿಂದ ಕೊಡ್ತಾರೆ ಸ್ಕೂಲ್ ಒಳಗೆ. Residential, domicile, caste income, character certificate ಅಂದ್ರೆ school character, panchayat character, unmarried certificate.
ಜೊತೆಗೆ ಆಧಾರ್ ಕಾರ್ಡ ಫೋಟೋಸ್, ಇಪ್ಪತ್ತು ಫೋಟೋಸ್ ಅಂತೂ ತೆಗಿಸಿ ಇಟ್ಕೊಂಡ್ಬಿಡ್ರಿ. ಯಾವ ಬೇಕಾದಾದ್ರೂ ಯೂಸ್ ಆಗ್ತಿರ್ತಾವೆ, ಆ ಕಾರಣಕ್ಕಾಗಿ ಇಟ್ಕೊಂಡ್ಬಿಡ್ರಿ. ಸೊ ಎಲ್ಲನೂ ಜೊತೆಗೆ ಪ್ರಿಂಟ್ ಹಾಕ್ಸಿ ಅಟೆಸ್ಟೆಡ್ ಮಾಡಿಸಿರ್ಬೇಕು. ಒಂದು ಸೆಟ್ ಅಟೆಸ್ಟೆಡ್ ಮಾಡಿಸಿ ಇಟ್ಕೊಳ್ರಿ. ಅಲ್ಲಿ ಹೋಗಿಂದ ಸೆಲ್ಫ್ ಅಟೆಸ್ಟೆಡನ್ನು ಮಾಡಿಸ್ಕೊಂತಾರ. ಒಟ್ಟಾರೆ ಇವೆಲ್ಲ ಡಾಕ್ಯುಮೆಂಟ್ಸ್ ಏನೈತಿ ಇಂಗ್ಲೀಷ್ ಒಳಗೆ ಇರ್ಬೇಕು. ಸರ್, ಕನ್ನಡ ಒಳಗೆ ಐತ್ರಿ ಸರ್, ನಂದು ನಡೀತೈತಿ ಅನ್ನೋದು ಕೇಳಿದ್ರಂದ್ರೆ, ಸೊ ಕನ್ನಡ ಒಳಗೆ ನಡೀದಿಲ್ಲ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಯೂಸ್ಫುಲ್ ಐತಿ ಅಂತ ಅನ್ಕೊಂಡೇನೆ. ಕೊಟ್ಟಿದ್ದು ಯೂಸ್ಫುಲ್ ಇತ್ತಂದ್ರೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಮಗ್ಗಲ್ಕಿರೋ ಗಂಟೆ ಹೊಡಿದ್ ಮರ್ಯಾಕೆ ಹೋಗ್ಬೇಡ್ರಿ. ಯಾಕಂದ್ರೆ ನೆಕ್ಸ್ಟ್ ಯಾವುದೋ ಒಂದು ಜಾಬ್ ನೋಟಿಫಿಕೇಶನ್ ಆಯಿತು, ಯಾವುದೋ ಒಂದು ಜಾಬ್ ಬಗ್ಗೆ, ಅದು ಫಿಸಿಕಲ್ ಬಗ್ಗೆ ಏನೇ ಹೇಳಿದ್ರು ಅದು ಫಸ್ಟಿಗೆ ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಗೆ ಶೋ ಆಗುತ್ತೆ. ಇದ್ರ ಜೊತೆಗೆ ಏನಾರ ಡೌಟ್ ಇತ್ತಂದ್ರೆ ನನಗೆ ಸಪ್ರೇಟಾಗಿ Snehajivi official ಇನ್ಸ್ಟಾದೊಳಗೆ ಮೆಸೇಜ್ ಹಾಕ್ರಿ, ರಿಪ್ಲೈ ಮಾಡ್ತೀನಿ. God bless you all. Jai Hind.